ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಇಲ್ಲಿ ಆನಂದನಗರಕ್ಕೆ ಬಂದಿದ್ದೆ. ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಆನಂದನಗರಕ್ಕೆ ಬಂದಿದ್ದೆ. ಆನಂದನಗರಕ್ಕೆ ಬಂದಾಗ ಇಲ್ಲಿ ಏನಪ್ಪ ಅಂತಂದರೆ ಈ ಥರ ಗಿಡಗಳಿದ್ದು. ಇಲ್ಲಿ ನೋಡಿ, ಈ ಗಿಡಗಳು ಮನೆ ಬಾಜು ಹಾಕ್ಕೋಬೋದು. ಹಾಕ್ಕೊಂಡ್ರೆ ಬಳ್ಳಿ ಥರ ಹಬ್ಬುತ್ತಿದ್ದು ತುಂಬ ಚೆನ್ನಾಗಿರ್ತೈತಿ. ಮತ್ತು ಇದನ್ನು ಏನಂತಂದ್ರೆ ಇದಕ್ಕೆ ಯಾವ ಗಿಡ ಅಂತಾರೆ?
ಜ್ಯೂಸ್ ಗಿಡ.
ಜ್ಯೂಸ್ ಗಿಡ. ಓಕೆ, ಇದು ಗಿಡದ ಹೆಸರು ನನಗೂ ಗೊತ್ತಿಲ್ಲ, ಅವರು ಜ್ಯೂಸ್ ಗಿಡ ಅಂತ ಇದ್ದಾರೆ. ಏನಂತ ಮನೆ ಬಾಜು ಏನೋ ಸ್ಥಳ ಇದ್ದರೆ ಹಾಕ್ಕೋಬೋದು. ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರ್ತೈತಿ, ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಇದಕ್ಕೆ ಏನಪ್ಪ ಅಂತಂದ್ರೆ ಪಾರ್ಕಿಂಗ್ ವ್ಯವಸ್ಥೆ ಇದ್ದಲ್ಲಿ ಹಾಕಿದ್ರಪ್ಪ ಅಂದ್ರೆ ಕಾರಿಗೂ ಕೂಡ ನೆರಳಾಗುತ್ತೆ, ಮನೆಗೂ ಕೂಡ ತುಂಬ ಚೆನ್ನಾಗಿರ್ತೈತಿ. ಯಾವಾಗಲೂ ನಾವು ಜ್ಯೂಸ್ ಮಾಡ್ಕೊಂಡು ಕೂಡ ಕುಡಿಬೋದು. ನೋಡಿ ಎಷ್ಟು ಅದು ಹಬ್ಬಿದೆ ಅದು. ಇದು ಎಷ್ಟು ವರ್ಷ ಇದ್ರಿ ಮರ ಇದು ಅಜ್ಜರ?
ಇದು ಒಂದು 6 ತಿಂಗಳದು.
6 ತಿಂಗಳದ ಇದು?
ಹಾಂ ಹಾಂ,
6 ತಿಂಗಳು ಇಷ್ಟು ದೊಡ್ಡದಾಗಿದೆಯಲ್ಲ?
ಹೌದು, 6 ತಿಂಗಳು ಇರ್ತವೆ.
ಹೌದಲ್ಲ? ಹಾಂ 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 ಹಾಂ. ನೋಡಿ, ಕೇವಲ ಇದು 6 ತಿಂಗಳ ಮರ, ಇದು ತುಂಬ ದೊಡ್ಡದಾಗಿದೆ. ನಿಮಗೂ ಕೂಡ ಈ ಥರ ಮರಗಳು, ಸಾರಿ, ಈ ಥರ ಬಳ್ಳಿ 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 ಇದು, ಈ ಥರ ಬಳ್ಳಿ ಎಲ್ಲರೂ ಸಿಕ್ತಪ್ಪ ಅಂದ್ರೆ ಮನೆ ಹತ್ರ ಹಚ್ಕೊಳ್ಳಿ, ಜ್ಯೂಸ್ ಕೂಡ ಮಾಡ್ಕೊಂಡು ಕುಡಿಬೋದು, ತುಂಬ ಚೆನ್ನಾಗಿರ್ತೈತಿ. ಅವರು ನಮ್ಮ ಹಿರಿಯರು ಹೇಳಿದರು, ನಾವು ಯಾವಾಗಲೂ ಕುಡಿತೀವಿ ಇದನ್ನು, ವಾರಕ್ಕೆ ತಿಂಗ್ಳಿಗೆ ಒಂದು ಸಾರಿ ಕುಡ್ದಾಗ ಕುಡಿತೀವಿ ಅಂತ ಹೇಳಿದ್ರು ಅವರು. ಅದೇ ಇದು ಏನಂತಂದ್ರೆ ಕಾಯಿ ಯಾವ ಬಿಡ್ತೈತಿ, ಯಾವ ತಿಂಗಳು ಬಿಡ್ತೈತಿ ಜಾಸ್ತಿ ಕಾಯಿ?
ಹಾಂ, ಈಗ ಯಾವಾಗಲೂ ಬಿಡ್ತಾ ಇರ್ತಾವೆ ಇದು.
ಕಾಯಿ ಹಾಂ ಹಾಂ, ಇದು ಇದೇ ತಿಂಗಳಂತಿಲ್ಲ,
ಒಂದು ಇದೇ ತಿಂಗಳು ಅಂತ ಏನಿಲ್ಲ, ಬಿಡ್ತಾ ಇರ್ತದೆ.
ಹಾಂ ಬಿಡ್ತಾ ಇರ್ತೈತಿ.
ಬಳ್ಳಿನೂ ತಗೊಂಡೋಗಿ ಹಾಕ್ಬೋದು ಇದು.
ಹಾಂ, ಬಳ್ಳಿನ ಹತ್ತುತ್ತಾ?
ಬಳ್ಳಿನೂ ತಗೊಂಡೋಗಿ ಹಾಕಿ ಇಂದ ಚೆಂಬು ಇದು ಮಾಡಬೇಕು, ಸುತ್ತಬೇಕು, ರೌಂಡ್ ಸುತ್ತಬಿಟ್ಟು ಮಣ್ಣಲ್ಲಿ ಹಾಕ್ಬಿಟ್ಟು ಆಮೇಲೆ ತಿರ್ಗಾ ಅದಕ್ಕೆ ಒಂದು ಸ್ವಲ್ಪ ಮೇಲೆ ರೂಢಿ ಬಿಟ್ಬಿಟ್ರೆ ಅವು ಆ ಥರ ಹಾಕಿದ್ರೆ ಆಮೇಲೆ ಅದು ಹೊಡ್ಕೊಳ್ತದೆ.
ಹಾಂ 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 ಹಾಂ, ಓಕೆ ಓಕೆ. ಮಲ್ಲಿಗೆ ಕಂಟೆ ಹಚ್ತೀವಲ್ಲ ಆ ಥರ. ಹಾಂ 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 ಹಾಂ, ಹೌದಲ್ಲ?
ಹೌದು, ಬೀಜ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ, ಬಳ್ಳಿ ಆಗಿಬಿಟ್ಟು ಇನ್ನೂ ಬೇಗ ರೆಡಿ ಆಗುತ್ತೆ.
ಹಾಂ, ಹ್ಞೂ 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 ಹ್ಞೂ, ಹೌದಲ್ಲ?
ಹಾಂ ಹಾಂ, ಹಾಕ್ಕೊಳ್ಳಿ ಬೇಕಾದ್ರೆ.
ಹಾಂ, ಪರವಾಗಿಲ್ಲ ಬಿಡ್ರಿ, ಚೆನ್ನಾಗಿದೆ. ನಾವು ನೋಡಿದ್ವಲ್ಲ, ನಾವು ಬೇರೆ ಒಂದು ಊರಲ್ಲಿ ನೋಡಿದ್ದೆ, ಅವರು ಮನೆ ಬಾಜು ಹಬ್ಸಿದ್ರು, ತುಂಬ ಚೆನ್ನಾಗಿ ಹೋಗಿತ್ತು ಅದು.
ಹೌದು, ಹಾಂ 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 ಹಾಂ, ಹೌದು ಹೌದು,
ಹಾಗಾಗಿ ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ.
ಹಾಂ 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 ಹಾಂ,
ಇಲ್ಲಿ ನೋಡಿದ್ನಲ್ಲ, ನಿಮ್ಮನ್ನು ವಿಡಿಯೋ ಮಾಡಿದರೆ ನಮ್ಮ ವೀಕ್ಷಕರು ನೋಡ್ತಿರ್ತಾರೆ, ಅವ್ರಿಗೆ ಅನುಕೂಲ ಆಗುತ್ತೆ ಅಂತಂದು ಮಾಡಿದೆ.
ಒಳ್ಳೆಯದಾಯಿತು, ಒಳ್ಳೆಯದಾಯ್ತಪ್ಪ, ಮಾಡಿ.
ನೋಡಿದ್ರಲ್ಲ ವೀಕ್ಷಕರೇ, ತಮಗೂ ಯಾರಿಗಾದರೂ ಈ ಥರ ಗಿಡಗಳು ಕಂಡ್ರೆ, ಈ ಥರ ಗಿಡನ ಮಲ್ಲಿಗೆ ಕಂಟಿ ಹಚ್ತಾರಲ್ಲ, ರೌಂಡ್ ಮಾಡಿ ಭೂಮಿಲೂ ನೆಡ್ತಾರಲ್ಲ, ಆ ಥರ ನೆಟ್ಟರು ಬರ್ತೈತಿ.
ಹಾಂ.
ಇಲ್ಲಾಂದ್ರೆ ಬೀಜ ಕೂಡ ಹಾಕಿದರೆ ಅದು ಕೂಡ ಬರ್ತೈತಿ. ಕೇವಲ 6 ತಿಂಗಳು ಬಳ್ಳಿ ಅದು, ತುಂಬ ಚೆನ್ನಾಗಿ ಬೆಳೆದಿದೆ. ಸರಿನಾ? ಈ ವಿಡಿಯೋ ಬಗ್ಗೆ ನಿಮ್ಗೆ ಹೇಗೆ ಅನಿಸಿದ್ದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಸಿಗೋಣ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ.